ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಟೀ ಟೈಮ್ snacks ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ evening snacks, ಸಾಯಂಕಾಲದ ಟೀ ಜೊತೆ ತಿನ್ನುವಂಥ ಸ್ನ್ಯಾಕ್ಸನ್ನು. ಅಂದರೆ ಇದು ನಗೆಟ್ಸ್ ಅಂತ ಹೇಳ್ತಾರೆ, ಇದನ್ನು ನಗೆಟ್ಸ್ ಮಾಡಿದ್ದೀನಿ. ಇದು ರವೆಯಲ್ಲಿ ಮಾಡಿರೋಂಥದ್ದು ರವೆ ನಗೆಟ್ಸು. ಹೊರಗಡೆ ಎಲ್ಲ ಸಿಗುತ್ತೆ ನಗೆಟ್ಸ್ ಅಂತ, ನೀವು ನೋಡಿರ್ಬೋದು. ಆ ರೀತಿ ನಗೆಟ್ಸನ್ನು ಮನೆಯಲ್ಲೇ ಮಾಡಬಹುದು ನಾವು. ಮನೆಯಲ್ಲಿ ತುಂಬ ಚೆನ್ನಾಗಿರುತ್ತೆ, ಗರಿ ಗರಿಯಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಮನೆಯಲ್ಲಿ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ. ಮಕ್ಕಳೆಲ್ಲ ಇದನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ಬ್ರೆಡ್ ಕ್ರಮ್ಸಲ್ಲಿ ಸೇರಿಸ್ಕೊಂಡು ಮಾಡುವಂಥದ್ದು ತೋರಿಸ್ತೀನಿ ನಾನು. ಫಸ್ಟು ಬ್ರೆಡ್ ಕ್ರಮ್ಸ್ ಮಾಡೋಣ ಹೇಗೆ ಅಂತ ನೋಡೋಣ. ಬ್ರೆಡ್ ಇದೆಯಲ್ವ, ಅದನ್ನು ತವಾದಲ್ಲಿ ಸ್ವಲ್ಪ ಬಿಸಿ ಮಾಡಿ ಹೆಂಚಲ್ಲಿ ಇಟ್ಕೊಂಡು ಕೆಂಪು ಮಾಡ್ಕೋಬೇಕು ಎರಡು ಸೈಡನ್ನು. ಯಾವುದೇ ಎಣ್ಣೆ ಅಥವಾ ತುಪ್ಪ ಏನು ಸೇರಿಸೋದು ಬೇಡ, ಹಾಗೆ ಎಲ್ಲ ಕಡೆ ಆಗ ಕೆಂಪು ಆಗೋ ಥರ ತಿರುಗಿಸಿ ತಿರುಗಿಸಿ ಹಾಕ್ಕೊಂಡು, ತಿರುವಿ ತಿರುವಿ ಹಾಕ್ಕೊಂಡು ಅದನ್ನು ಕೆಂಪಾಗಿ ಕಾಯಿಸ್ಕೊಳ್ಳಿ ಎರಡು ಸೈಡು. ನೋಡಿ, ಒಂದು ಸೈಡ್ ಆಯಿತು. ಈ ಥರ ಎರಡು ಸೈಡು ಕೆಂಪು ಮಾಡ್ಕೋಬೇಕು ನೀವು, ಚೆನ್ನಾಗಿ ಕಾಯಿಸ್ಕೋಬೇಕು. ಇಲ್ಲಾಂದರೆ ಸ್ವಲ್ಪ ಎಣ್ಣೆ ಎಲ್ಲ ಹೀರ್ಕೊಳ್ಳುತ್ತೆ, ಆದ್ದರಿಂದ ಕೆಂಪಾಗಿ ಕಾಯಿಸ್ಕೋಬೇಕು. ನೋಡಿ, ಈ ಥರ ಮಾಡಿ ಇಟ್ಕೊಂಡಿದ್ದೀನಿ. ಅದು ಸ್ವಲ್ಪ ತಣೀಲಿ, ಬಿಸಿ ಆರಲಿ, ಹಾಗೆ ಸೈಡಲ್ಲಿ ಇಟ್ಬಿಡೋಣ. ಅಷ್ಟರಲ್ಲಿ ರವೆ ತಯಾರಿ ಮಾಡ್ಕೊಳ್ಳೋಣ. ಈಗ ಒಂದು ಫ್ರೈಯಿಂಗ್ ಪ್ಯಾನ್ಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಎರಡರಿಂದ ಮೂರು ಚಮಚ ಎಣ್ಣೆ ಹಾಕಿದರೆ ಸಾಕು. ಇದಕ್ಕೆ ಜೀರಿಗೆ ಒಂದು ಚಮಚ ಹಾಕ್ಕೊಂಡಿದ್ದೀನಿ. ಜೀರಿಗೆ ಸಿಡಿದಾಗ ಅದಕ್ಕೆ ಶುಂಠಿ ಹಾಕ್ಕೊಳ್ತಾ ಇದ್ದೀನಿ ಸಣ್ಣಕ್ಕೆ ಹೆಚ್ಚಿಬಿಟ್ಟು. ಶುಂಠಿನ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಆಮೇಲೆ ಬೆಳ್ಳುಳ್ಳಿನ ಸಣ್ಣಕ್ಕೆ ಹೆಚ್ಚಿ ಹಾಕಿದ್ದೀನಿ, ಒಂದು ಐದಾರು ಎಸಳು. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಇದ್ದರೆ ಚೆನ್ನಾಗಿರುತ್ತೆ. ಇದನ್ನು ಸಣ್ಣಕ್ಕೆ ಹೆಚ್ಚಿಬಿಟ್ಟು ಹಾಕಿದ್ದೀನಿ. ನೀವು ಬೇಕಾದ್ರೆ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಮನೆ ಇದು ಹೊರಗಡೆಯಿಂದ ಸಿಗುತ್ತೆ ಅಥವಾ ಮನೇಲಿ ಮಾಡಿದ್ದಿದೆ ಅಂದರೆ ಪೇಸ್ಟನ್ನು ಕೂಡ ಹಾಕ್ಕೋಬೋದು. ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಂಡ್ಮೇಲೆ ಈಗ ರವೆಗೆ ಎಷ್ಟು ನೀರು ಬೇಕು ಅಂತ, ರವೆ ಎಷ್ಟು ಬೇಕು ಅಂತ ನೋಡಿಕೊಂಡು ಅದರ ಎರಡು ಪಟ್ಟಿನಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ ಇಲ್ಲಿ ರವೆ ಬೇಯಿಸ್ಕೊಳ್ಳೋಕ್ಕೆ. ನಾನು ಒಂದು ಕಪ್ ರವೆ ಮಾಡ್ತೀನಿ, ಅದರಿಂದ ಎರಡು ಎರಡೂವರೆವರೆಗೂ ಹಾಕ್ಕೊಂಡಿದ್ದೀನಿ ನೀರು. ಸರಿಯಾಗಿ ಬೆಂದು ಮುದ್ದೆ ಆಗೋಕ್ಕೋಸ್ಕರ ಎರಡೂವರೆ ಕಪ್ಪಿನಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಆ ನೀರಿಗೆ ಒಂದು ಚಮಚದಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಟೇಸ್ಟಿಗೆ ನಿಮಗೆ ಎಷ್ಟು ಬೇಕೋ ರುಚಿಗೆ ತಕ್ಕಂಗೆ ಮಾಡ್ಕೊಳ್ಳಿ. ಆಮೇಲೆ ಒಂದು ದೊಡ್ಡ ಚಮಚದಷ್ಟು ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡಿದ್ದೀನಿ. ಚಿಲ್ಲಿ ಫ್ಲೇಕ್ಸ್ ಇಲ್ಲಾಂದರೆ ಅಚ್ಚ ಖಾರದ ಪುಡಿ ಆದರೂ ಹಾಕ್ಕೋಬೋದು ನೀವು. ಇದಕ್ಕೆ ಇದು ಒರಿಗಾನೋ ಹಾಕ್ಕೊಂಡಿದ್ದೀನಿ ಒಂದು ಚಮಚದಷ್ಟು. ಸರಿಯಾಗಿ ಒಂದು ಚಮಚ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಒರಿಗಾನೋ ಅಥವಾ ಮಿಕ್ಸ್ಡ್ ಹರ್ಬ್ಸ್ ಅದೆರಡು ಅದಿದ್ದರೆ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಮತ್ತು ಮಿಕ್ಸ್ಡ್ ಹರ್ಬ್ಸ್ ಎರಡರ ಪ ಘಮ ಪರಿಮಾಣನೂ ಚೆನ್ನಾಗಿ ಇದ್ದರೆ ಇದು ಚೆನ್ನಾಗಿ ಆಗುತ್ತೆ ನಗೆಟ್ಸು. ಇದನ್ನು ಕುದಿಯೋಕ್ಕೆ ಬಿಡಿ, ನೀರು ಚೆನ್ನಾಗಿ ಕುದೀಲಿ. ಕುದಿ ಬಂದಾಗ ಸಿಮ್ಮಿಗೆ ಹಾಕ್ಕೊಳ್ಳಿ. ಅಷ್ಟರವರೆಗೂ ಹೈ ಫ್ಲೇಮಲ್ಲಿದ್ದರೆ ಪರವಾಗಿಲ್ಲ. ನೀರು ಕುದ್ಮೇಲೆ ಸಿಮ್ಮಿಗೆ ಹಾಕ್ಕೊಂಡು ಒಂದು ಕಪ್ ರವೆ ತಗೊಂಡು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಳ್ಳಿ. ಫ್ಲೇಮ್ ಸಣ್ಣ ಮಾಡ್ಕೊಳ್ಳಿ, ಚಿಕ್ಕದಾಗಿ ಇಟ್ಕೊಳ್ಳಿ, ಇಲ್ಲ ಕೈಯೂ ಬಿಸಾಗತ್ತೆ ಬಿಸಿ ಆಗುತ್ತೆ. ಆಮೇಲೆ ಇದು ರವೆನೂ ಮುದ್ದೆ ಮುದ್ದೆಯಾಗಿ ಒಂದು ನೀರೆಲ್ಲ ಹಿಂಗೆ ಹೋಗುತ್ತೆ. ಹಿಂಗೆ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ತಿರುಗಿಕೊಂಡು ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಮುದ್ದೆ ಆಗುತ್ತೆ, ಗಂಟುಗಳಾಗತ್ತೆ. ಗಂಟುಗಳಾಗಬಾರ್ದು. ರವೆ ಸೇರಿಸಿ ಅದು ಬೇಯೋವರೆಗೂ ಈ ಥರ ತಿರುಗಿಕೊಳ್ಳಿ ಚೆನ್ನಾಗಿ. ಅದು ನೀರು ಇಂಗುತ್ತೆ, ರವೆನೂ ಬೇಯುತ್ತೆ.
ಸರಿ ಗಟ್ಟಿ ಆಗುವವರೆಗೂ ಈ ಥರ ತಿರುಗಿಸ್ಕೊಳ್ಳಿ. ರವೆ ಚೆನ್ನಾಗಿ ಬೆಂದಿರಬೇಕು. ಇದಕ್ಕೆ ರವೆನ ನೀವು ಫ್ರೈ ಮಾಡಬೇಕಾದ ಅಗತ್ಯ ಇಲ್ಲ. ಫ್ರೈ ಮಾಡಬೇಕು ಅಂದರೆ ಮಾಡ್ಕೊಳ್ಳಿ, ಮಾಡಬೇಕಾದ ಅಗತ್ಯ ಇಲ್ಲ. ಯಾಕಂದರೆ ನಾವು ಇದು ಹಿಟ್ಟಿನ ಇದು ಗೋಧಿ ಹಿಟ್ಟಿನ ಥರ, ಅಂದರೆ ಚಪಾತಿ ಹಿಟ್ಟಿನ ಥರ ಮಾಡ್ಕೊಳ್ಳೋದು. ಅದರಿಂದ ಮುದ್ದೆಗೆ ಚೆನ್ನಾಗಿ ಬೇಯಬೇಕು ರವೆ. ಅದಕ್ಕೋಸ್ಕರ ನಾನು ಹುರಿತಾ ಇಲ್ಲ. ನೋಡಿ, ಈ ಥರ ಒಂದೇ ಮುದ್ದೆ ಆಗುವವರೆಗೂ ಕಾಯಿಸ್ಕೊಳ್ಳಿ. ನೀರೆಲ್ಲ ಹಿಂಗೆ ಹೋಗುತ್ತೆ, ರವೆನೂ ಬೆಂದಿರುತ್ತೆ, ಒಂದೇ ಮುದ್ದೆಯಾಗಿ ಬರುತ್ತೆ. ಈಗ ಇದನ್ನು ಆರಕ್ಕೆ ಬಿಟ್ಬಿಡೋಣ. ಬಿಸಿ ಆರಕ್ಕೆ ಒಂದು ಪಾತ್ರೆಗೆ ಹಾಕಿ ಇಟ್ಟಿರ್ತೀನಿ. ಅಷ್ಟರಲ್ಲಿ ಈ ಬ್ರೆಡ್ ತಣದಿದೆ, ಬಿಸಿ ಆರಿದೆ. ಇದನ್ನು ಮಿಕ್ಸಿ ಜಾರಿಗೆ, ಒಂದು ಒಣಗಿದ ಮಿಕ್ಸಿ ಜಾರಿಗೆ ಕಟ್ ಮಾಡಿ ಹಾಕ್ಕೊಳ್ಳಿ. ಈ ಥರ ಕೈಯಲ್ಲಿ ತುಂಡು ತುಂಡು ಮಾಡಿಕೊಂಡು ಸೇರಿಸ್ಕೊಳ್ಳಿ. ಒಣಗಿರಲಿ ಮಿಕ್ಸಿ ಜಾರು, ನೀರು ಬೇಡ, ನೀರಿರಬಾರ್ದು. ಅದನ್ನು ಚೆನ್ನಾಗಿ ಪೌಡ್ರ್ ಮಾಡ್ಕೊಳ್ಳಿ. ಪೌಡ್ರ್ ಆಗುತ್ತೆ ನೋಡಿ, ಈ ಥರ ಪುಡಿ ಆಗುತ್ತೆ. ಇದನ್ನು ನೀವು ಏರ್ ಟೈಟ್ ಬಾಟ್ಲಲ್ಲಿ ಬಂದ್ ಮಾಡಿ ಇಟ್ಟರೆ ಬರುತ್ತೆ, ಒಂದು ಸ್ವಲ್ಪ ಸಮಯನೂ ಬರುತ್ತೆ, ಏನು ಹಾಳಾಗಲ್ಲ. ಅದು ಬಿಸಿ ಬೇರೆ ಮಾಡಿದ್ದೀವಲ್ವ, ಚೆನ್ನಾಗಿ ಬಂದ್ ಮಾಡಿ ಇಟ್ಕೋಬೋದು. ಇದು ಆರಕ್ಕೆ ಇಟ್ಟಿದ್ದೀನಿ ರವೆ. ಈಗ ಇದಕ್ಕೆ ಆಲೂಗಡ್ಡೆ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಮೂರು ಆಲೂಗಡ್ಡೆ ಅಂದರೆ ಇದು ಚಿಕ್ಕ ಚಿಕ್ಕದಾದ್ರಿಂದ ಮೂರು ತೊಗೊಂಡಿದ್ದೀನಿ. ನೀವು ತುಂಬ ದೊಡ್ಡದಿದ್ದರೆ ಎರಡು ಸಾಕು. ಆಲೂಗಡ್ಡೆ ತಗೊಂಡು ಇದನ್ನು ಪುಡಿ ಮಾಡಬೇಕು. ಕೈಯಲ್ಲಿ ಪುಡಿ ಮಾಡಿದರೆ ಹೇಗೆ ಮಾಡಿದ್ರೂ ಗಂಟು ಗಂಟು ಉಳಿದು ಬಿಡುತ್ತೆ. ಅದಕ್ಕೋಸ್ಕರ ಈ ಥರ ತುರಿಮಣೆಯಲ್ಲಿ ತುರಿದ್ಕೊಳ್ತೀನಿ. ತುರಿದ್ಕೊಂಡಾಗ ಏನಾಗುತ್ತೆ ಅಂದರೆ ಚಿಕ್ಕ ಚಿಕ್ಕ ಚೂರುಗಳಾಗಿರುತ್ತೆ ಅದು. ಆಮೇಲೆ ಅದನ್ನು ಮುದ್ದೆ ಮಾಡೋದು ತುಂಬ ಸುಲಭ ಆಗುತ್ತೆ, ಒಂದು ಸ್ವಲ್ಪನೂ ಉಳ್ಕೊಳ್ಳಲ್ಲ. ಈ ಥರ ಚೆನ್ನಾಗಿ ತುರಿದ್ರೆ ನೋಡಿ ಈ ಥರ ಆಗುತ್ತೆ. ಇದನ್ನು ಈಗ ಮುದ್ದೆ ಮಾಡಿದರೆ ಮುದ್ದೆ ಆಗುತ್ತೆ. ಇದನ್ನು ರವೆ ಜೊತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ರವೆ ಬೆಂದ ರವೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿ ಅದೆರಡನ್ನು ಸೇರಿಸ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಇದು ಚಪಾತಿ ಹಿಟ್ಟಿನ ಹದಕ್ಕೆ ಬರಬೇಕಾಗತ್ತೆ. ಚೆನ್ನಾಗಿ ಸರಿ ಮಿಕ್ಸ್ ಆಗಬೇಕು ಆಲೂಗಡ್ಡೆ ಮತ್ತು ರವೆ. ರವೆ ಸ್ವಲ್ಪ ತಣದಾಗ ಒಣ ಒಣ ಆಗುತ್ತೆ. ಆಗ ಇದು ಹಾಕಿದರೆ ಸ್ವಲ್ಪ ಮಾಯಿಶ್ಚರು ಆಗುತ್ತೆ, ಮತ್ತು ರುಚಿನೂ ಆಗುತ್ತೆ, ಮೃದು ಆಗುತ್ತೆ ಆಲೂಗಡ್ಡೆ ಹಾಕಿದರೆ. ಇದೆಲ್ಲ ಕಾರಣಕ್ಕೆ ಈ ಥರ ಮಾಡ್ಕೊಳ್ಳೋದು. ಆವಾಗ ಚೆನ್ನಾಗಿ ಬರುತ್ತೆ, ಮೆತ್ತಗೇನು ಬರುತ್ತೆ, ಕ್ರಿಸ್ಪಿನೂ ಬರುತ್ತೆ. ಹೊರಗಡೆಯಿಂದ ಕ್ರಿಸ್ಪಿ ಇರುತ್ತೆ, ಒಳಗಡೆ ಮೆತ್ತಗೆ ಇರುತ್ತೆ. ನೋಡಿ, ಇದು ಸ್ವಲ್ಪ ಇದು ಜಾಸ್ತಿ ಇದೆ ಅಂದರೆ ನಿಮಗೆ ಆ ಹಿಟ್ಟು ಅಂಟುಗಳು ಅಂಟು ಜಾಸ್ತಿ ಆಗುತ್ತೆ ಅಂದರೆ ಸ್ವಲ್ಪ ಬ್ರೆಡ್ ಕ್ರಮ್ಸ್ ನಾನು ಮಾಡಿ ಇಟ್ಟಿದ್ದಿದೆಯಲ್ವ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅಂದರೆ ಸ್ವಲ್ಪ ನೀರಿನ ಅಂಶ ಜಾಸ್ತಿ ಇದೆ, ನಾನು ನೀರು ಸೇರಿಸ್ಕೊಂಡಿಲ್ಲ, ರವೆನೂ ಸ್ವಲ್ಪ ಹೆಚ್ಚು ನೀರು ಹಾಕಿ ಬೇಯಿಸಿದ್ದೀನಿ. ಆಮೇಲೆ ಆಲೂಗಡ್ಡೆನೂ ಸೇರಿ ಆದಾಗ ಸ್ವಲ್ಪ ಕೈಗೆ ಅಂಟ್ಕೊಳ್ಳೋ ಥರ ಇತ್ತು. ಅದಕ್ಕೆ ಈ ಬ್ರೆಡ್ ಕ್ರಮ್ಸ್ ಹಾಕಿದರೆ ಅದು ಸರಿಯಾಗುತ್ತೆ, ಅದೆಲ್ಲ ಮಾಯಿಶ್ಚರ್ ಎಳ್ಕೊಳ್ಳುತ್ತೆ. ಇಲ್ಲ ನಿಮ್ಗೆ ಗಟ್ಟಿ ಇದೆ ಅಂದರೆ ಹಾಗೆ ಮಾಡ್ಬೋದು, ಸಾಕು, ಹಾಕಬೇಕಾಗಿಲ್ಲ. ಈಗ ಒಂದು ಕಪ್ಪಲ್ಲಿ ಒಂದು ಎರಡು ಚಮಚ ಅಥವಾ ಮೂರು ಚಮಚದಷ್ಟು ಮೈದಾ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಮೈದಾ ಹಿಟ್ಟು ಆಗ್ಬೋದು, ಕಾರ್ನ್ಫ್ಲೋರು ಆಗ್ಬೋದು. ಈ ಥರ ಹಿಟ್ಟನ್ನು ಈ ಸ್ವಲ್ಪ ನೀರು ಹಾಕಿ ಕಲಸಿ ಇಟ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಗಂಟುಗಳಾಗದಂಗೆ ಕಲಸ್ಕೋಬೇಕು. ನೋಡಿ, ಈ ಥರ ಫುಲ್ಲು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು ಫಸ್ಟ್ ಮಿಕ್ಸ್ ಮಾಡಿ, ಮತ್ತು ನೀರು ಸಾಲಿಲ್ಲ ಅಂದರೆ ಮತ್ತೆ ಸೇರಿಸ್ಕೊಳ್ಳಿ. ಹೆಚ್ಚು ದಪ್ಪ ಇರಬಾರ್ದು, ಇದು ನೀರು ನೀರಾಗಿ ಇರಬೇಕು. ನೀರು ನೀರು ಸ ತೆಳ್ಳಗಿನ ಕೋಟ್ ಆಗಬೇಕು, ಅದರಿಂದ ನೀರಿರಲಿ. ಮೈದಾ ಸ್ಲರಿ ಅಂತ ಹೇಳ್ತಾರೆ ಇದನ್ನು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ನೀರಿದೆ, ಇದು ಇಷ್ಟು ನೀರಾಗಿ ಇರಲಿ.
ನೋಡಿ, ಈ ಥರ ಇದೆ. ಇದನ್ನು ಸೈಡಲ್ಲಿ ಇಟ್ಟಿರಿ. ಈಗ ಈ ಇನ್ನೊಂದು ಕಪ್ಪಲ್ಲಿ ಆ ಬ್ರೆಡ್ ಕ್ರಮ್ಸ್ ಹಾಕಿದ್ದೀನಿ. ಯಾಕೆಂದರೆ ದೊಡ್ಡ ಪಾತ್ರೆಯಲ್ಲಿ ಹಾಕೋಬೋದು, ಉಳಿದ್ರೆ ಅದು ವೇಸ್ಟ್ ಆಗುತ್ತೆ, ಒದ್ದೆ ಆಗಿರುತ್ತಲ್ವ. ಅದರಿಂದ ಫಸ್ಟ್ ಇದಕ್ಕೆ ಹಾಕ್ಕೊಂಡು ಸಣ್ಣ ಪಾತ್ರೆಯಲ್ಲೇ ಮಾಡ್ತಾಯಿದ್ದೀನಿ ನಾನು. ಇನ್ನೊಂದು ಕಪ್ಪಲ್ಲೇ ಆ ಬ್ರೆಡ್ ಕ್ರಮ್ಸ್ ಹಾಕಿದ್ದೀನಿ. ಈಗ ಇದನ್ನು ರೆಡಿ ಮಾಡ್ಕೊಳ್ಳೋಣ. ಈ ಹಿಟ್ಟನ್ನು ಕೈಗೆ ಸ್ವಲ್ಪ ಎಣ್ಣೆ ಹೆಚ್ಕೊಂಡು ಅಂಟುಕೊಳ್ಳೋದಕ್ಕೆ ಫಸ್ಟ್ ಉಂಡೆ ಮಾಡ್ಕೊಳ್ಳಿ ಚೆನ್ನಾಗಿ. ಅದನ್ನು ಸ್ವಲ್ಪ ಹಿಟ್ಟು ತಗೊಂಡು ಅದನ್ನು ಈ ಚಪಾತಿ ಮಣೆಯಲ್ಲಿ ಇಟ್ಕೊಂಡು ಈ ಥರ ಉದ್ದ ಮಾಡ್ಕೊಳ್ಳಿ. ಕೈಯಲ್ಲೇ ಉಜ್ಜಿಬಿಟ್ಟು, ಕೈಯಲ್ಲಿ ಉಜ್ಜಿಬಿಟ್ಟು ಉದ್ದ ಮಾಡ್ಕೊಳ್ಳಿ ಈ ಥರ. ನೋಡಿ, ಈ ಥರ ಮಾಡಿದಾಗ ನಮಗೆ ಸುಲಭ ಆಗುತ್ತೆ ಬೇಗ ಬೇಗ ಮಾಡೋದು. ಇನ್ನು ಈಗ ಒಂದು ಚಾಕು ತಗೊಂಡು ಒಂದೇ ರೀತಿ ಕಟ್ ಮಾಡ್ಕೊಳ್ಳಿ ಅದನ್ನು. ಈ ಥರ ಒಂದೇ ರೀತಿ ಕಟ್ ಮಾಡ್ಕೊಂಡು ಬನ್ನಿ. ನೋಡಿ, ಈ ಥರ ಕಟ್ ಮಾಡ್ಕೊಳ್ಳಿ, ಸುಲಭ ಆಗುತ್ತೆ ನಿಮಗೆ. ಒಂದೇ ಸಾರಿಗೆ ಒಂದು ಎಂಟು ಹತ್ತು ಕಟ್ಟು, ದೊಡ್ಡದಾದರೆ, ಕಡಿಮೆ ಆದರೆ ಐದಾರು ಕಟ್ಟು ಈ ಥರ ಸಿಗುತ್ತೆ ನಿಮ್ಗೆ. ಕೈಯಲ್ಲೇ ಒಂದೊಂದೇ ಮಾಡೋದು ಕಷ್ಟ, ಅದಕ್ಕೋಸ್ಕರ ಈ ಥರ ಮಾಡಿದರೆ ಸುಲಭ ಆಗುತ್ತೆ. ಉಂಡೆ ಮಾಡಿಕೊಂಡು ಕೈಯಲ್ಲಿ ಉದ್ದ ಮಾಡಿಕೊಂಡು ಆಮೇಲೆ ಕಟ್ ಮಾಡ್ಕೊಳ್ಳಿ. ಈಗ ಸೈಡ್ ಎರಡು ಚಪ್ಪಟೆ ಮಾಡಿಕೊಂಡು ಶೇಪ್ ಕೊಡಿ ಅದಕ್ಕೆ. ಸ್ವಲ್ಪ ಎರಡು ಕಡೆ ಸೈಡನ್ನು ಚಪ್ಪಟೆ ಮಾಡ್ಕೊಳ್ಳಿ ಕೈಯಲ್ಲಿ ಈ ಥರ ಹಿಡ್ಕೊಂಡು. ಈ ಥರ ಎಲ್ಲ ಮಾಡಿ ಇಟ್ಕೊಳ್ಳೋಣ ಫಸ್ಟು, ಸುಲಭ ಆಗುತ್ತೆ ಆವಾಗ ನಮಗೆ ಮಾಡೋದು. ಒಂದೊಂದು ಕೂಡಲೇ ಕೂಡಲೇ ಮಾಡೋದು ಕಷ್ಟ, ಅದಕ್ಕೆ ಒಂದೇ ಸಾರಿ ಹಿಂಗೆ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಂದು ಪ್ಲೇಟಲ್ಲಿ ಹಾಕಿ ಇಟ್ಕೊಳ್ಳಿ. ಇದನ್ನು ಹಿಂಗೆ ಕೈಯಲ್ಲಿ ಹಿಡ್ಕೊಂಡು ಅದನ್ನು ಎರಡು ಸೈಡು ಚಪ್ಪಟೆ ಮಾಡಿಕೊಂಡ್ರೆ ನಗೆಟ್ ಶೇಪ್ ಬರುತ್ತೆ. ಆವಾಗ ನಗೆಟ್ಸು ಹೊರಗಡೆ ನೀವು ನೋಡಿರ್ಬೋದು, ತಿಂದಿರ್ಬೋದು. ಈ ಫ್ರೋಝನ್ ಫುಡ್ಗಳಲ್ಲೆಲ್ಲ ಫುಡ್ ಅಂತ ಇರುತ್ತೆ ನೋಡಿ ಮಾಲ್ಗಳಲ್ಲೆಲ್ಲ. ಅದನ್ನು ತಂದು ಎಣ್ಣೆಯಲ್ಲಿ ಫ್ರೈ ಮಾಡಿದರೆ ಆಯಿತು, ಆ ಥರ ಸಿಗತ್ತೆ. ಇದನ್ನು ಮನೆಯಲ್ಲೇ ಮಾಡ್ಬೋದು ನಾವು. ನೋಡಿ, ಈ ಥರ ಶೇಪ್ ಕೊಟ್ಕೊಂಡು ಮಾಡಿ. ನೋಡಿ, ಈ ಥರ ಎಲ್ಲ ಮಾಡಿ ಇಟ್ಟಿದ್ದೀನಿ ತುಂಬ, ಇನ್ನೂ ಮಾಡಬೇಕು. ಈಗ ಒಂದು ಸ್ವಲ್ಪ ಇಷ್ಟು ಮಾಡಿ ತೋರಿಸ್ತೀನಿ ನಾನು. ಈಗ ಈ ಸ್ಲರಿ ಇದೆಯಲ್ವ, ಮೈದಾ ಸ್ಲರಿ, ಇದಕ್ಕೆ ನಗೆಟ್ಸನ್ನು ಹಾಕ್ಕೊಂಡು ಫಸ್ಟ್ ಅದನ್ನು ಮೈದಾ ಸ್ಲರಿಗೆ ಹಾಕ್ಕೊಳ್ಳಿ. ಈ ಥರ ಮುಳುಗಿಸ್ಬಿಟ್ಟು ಅದನ್ನು ಈ ಥರ ಸ್ಪೂನಲ್ಲಿ ತೆಗೀರಿ. ಆಮೇಲೆ ಅದನ್ನು ಹಾಗೆ ಈ ಬ್ರೆಡ್ ಕ್ರಮ್ಸ್ಗೆ ಹಾಕಿ ಅದರಲ್ಲಿ ಹೊರಳಾಡಿಸ್ಕೋಬೇಕು. ಬ್ರೆಡ್ ಸ್ಕ್ರಮ್ ಕ್ರಮ್ಸಲ್ಲಿ ಹೊರಳಾಡಿಸಿ ಅದರ ಮೇಲೆಲ್ಲ ಬ್ರೆಡ್ ಕ್ರಮ್ಸ್ ಬರೋ ಥರ ಪೂರ್ತಿ ತಿರುವಿಕೊಳ್ಳಿ. ಪೂರ್ತಿ ಕವ್ ಎಲ್ಲ ಸೈಡಲ್ಲೂ ಬ್ರೆಡ್ ಕ್ರಮ್ಸ್ ಹಿಡಿಯೋ ಥರ. ಅದು ಒದ್ದೆ ಇರೋದ್ರಿಂದ ಅದಕ್ಕೆ ಹಿಡ್ಕೊಳ್ಳುತ್ತೆ. ತೆಗೆದಿಟ್ಟಿರಿ. ಪ್ರತಿಯೊಂದನ್ನು ಹಾಗೆ ಮಾಡಬೇಕು ನೀವು ಒಂದೊಂದೇ. ಫಸ್ಟು ಆ ಮೈದಾ ಸ್ಲರಿಲಿ ಹಾಕಿಬಿಡಿ. ಆಮೇಲೆ ಅದನ್ನು ತೆಗೆದುಬಿಟ್ಟು ಅದು ಅದರಲ್ಲಿ ತೆಳ್ಳಗೆ ಕೋಟಾಗಿರುತ್ತೆ, ಅದಕ್ಕೆ ಮೈದಾ ಹೆಚ್ಚು ದಪ್ಪ ಇರಬಾರ್ದು, ತೆಳ್ಳಗೆನೇ ಇರಬೇಕು ಒದ್ದಾಗುವಷ್ಟೇ. ಆಮೇಲೆ ಅದನ್ನು ಬ್ರೆಡ್ ಕ್ರಮ್ಸ್ಗೆ ಹಾಕಿ ಅದರಲ್ಲಿ ಈ ಥರ ಹೊರಳಾಡಿಸಿ ಇಡೀ ಫುಲ್ಲು ಮೆತ್ತಗಿರುತ್ತೆ, ಸ್ವಲ್ಪ ನಿಧಾನವಾಗಿ ಮಾಡ್ಕೋಬೇಕಾಗತ್ತೆ ನೀವು, ಶೇಪ್ ಹಾಳಾಗತ್ತೆ ಇಲ್ಲಾಂದರೆ. ಅದನ್ನು ತೆಗೆದು ಸೈಡಲ್ಲಿ ಇಟ್ಬಿಡಿ. ಈ ಥರ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿರಿ ಪ್ರತಿಯೊಂದು. ನೋಡಿ, ಈ ಥರ ಒಂದು ಹಾಕ್ಕೊಂಡು ಜಸ್ಟ್ ಅದನ್ನು ತಿರುವಿದ್ರೆ ಸಾಕು, ಅಲ್ಲಿಂದ ತೆಗೆದ್ರೆ ಸಾಕು, ಹಾಕಿ ತೆಗೆದ್ರೆ ಸಾಕು, ಒದ್ದೆ ಆದರೆ ಸಾಕಾಗುತ್ತೆ, ತುಂಬ ಹೊತ್ತು ಇಡಬೇಕಾಗಿಲ್ಲ.
ನೋಡಿ, ಈ ಥರ ಎರಡು ಮೂರು ಒಟ್ಟಿಗೇನು ಮಾಡ್ಕೋಬೋದು ನೀವು. ದೊಡ್ಡ ಪಾತ್ರೆ ಆದರೆ ಸ್ವಲ್ಪ ಜಾಸ್ತಿ ಆಗುತ್ತೆ. ನಾನೀಗ ಇಲ್ಲಿ ಸುಮ್ಮನೆ ತೋರ್ಸೋಕ್ಕೋಸ್ಕರ ಸಣ್ಣ ಪಾತ್ರೆ ಇಟ್ಕೊಂಡಿದ್ದೀನಿ. ಮತ್ತು ಬ್ರೆಡ್ ಕ್ರಮ್ಸ್ ಉಳಿದ್ರೆ ಒದ್ದಾದರೆ ವೇಸ್ಟ್ ಆಗುತ್ತೆ. ಹಿಂಗೆ ಯೂಸ್ ಮಾಡಿದ್ದನ್ನೇ ಇಟ್ಕೊಳ್ಳೋಕ್ಕಾಗಲ್ಲ. ಬ್ರೆಡ್ ಕ್ರಮ್ಸು ಬರೀ ಫ್ರೈ ಮಾಡಿ ಪುಡಿ ಮಾಡಿರೋದಂದರೆ ಇನ್ನೊಂದು ಪಾತ್ರೆಯಲ್ಲಿ ಹಾಕಿ ಇಟ್ಕೋಬೋದು ನೀವು. ನೋಡಿ, ಇದನ್ನು ಪೂರ್ತಿ ಈ ಥರ ತಿರುಕೊಂಡು ತಿರುಕೊಂಡು ಪೂರ್ತಿ ಬ್ರೆಡ್ ಕ್ರಮ್ಸ್ ಅದರಲ್ಲಿ ಹಿಡಿಯೋ ಥರ ಅಂಟ್ಕೊಳ್ಳೋ ಥರ ಮಾಡಿಕೊಂಡು ಇಟ್ಕೋಬೇಕು. ಇದನ್ನು ಎಣ್ಣೆಲಿ ಫ್ರೈ ಮಾಡಿದಾಗ ತುಂಬಾ ರುಚಿ ಇರುತ್ತೆ. ಆವಾಗ ತುಂಬಾ ಕ್ರಿಸ್ಪಿ ಆಗುತ್ತೆ ಬ್ರೆಡ್ ಕ್ರಮ್ಸು. ಹೊರಗಡೆಯಿಂದ ಕ್ರಿಸ್ಪಿ, ಒಳಗಡೆಯಿಂದ ಮೆತ್ತಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ರುಚಿನೂ ಅಷ್ಟೇ. ಬೆಳ್ಳುಳ್ಳಿ ಮತ್ತು ಮಿಕ್ಸ್ಡ್ ಅಥವಾ ಇದು ಹಾಕಿರ್ತೀವಲ್ವ ಒರಿಗಾನೋ, ತುಂಬ ರುಚಿಯಾಗುತ್ತೆ ಅವಾಗದು. ಅದು ಬೆಳ್ಳುಳ್ಳಿ ಟೇಸ್ಟು ತುಂಬ ಚೆನ್ನಾಗಿ ಚೆನ್ನಾಗಿ ಕೊಡುತ್ತೆ. ಚೆನ್ನಾಗಿ ಬೆಳ್ಳುಳ್ಳಿ ಹಾಕ್ಕೋಬೇಕು. ಈ ಥರ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಬಿಸಿಯಾಗಿದೆ, ಒಂದು ಹಾಕಿ ನೋಡ್ತೀನಿ ಹೆಂಗಾಗತ್ತೆ ಅಂತ, ಸರಿಯಾಗಿದೆಯಾ ಇಲ್ವೋ ಅಂತ. ನೋಡಿ, ಇದು ಚೆನ್ನಾಗಿದೆ. ಎಣ್ಣೆನೂ ಬಿಸಿಯಾಗಿದೆಯಾ ಇಲ್ವೋ ಅಂತ ನೋಡ್ದಂಗೆ ಆಗುತ್ತೆ. ಎಣ್ಣೆನೂ ಬಿಸಿಯಾಗಿದೆ. ಇದು ಕೆಂಪಾಗುವವರೆಗೂ ನೀವು ಫ್ರೈ ಮಾಡಬೇಕು ಈ ಥರ. ನೋಡಿ, ಇದು ಕರೆಕ್ಟಾಗಿದೆ. ನೋಡಿ, ಕೆಂಪಾಗೋ ಥರ ಮಾಡಿದ್ದೀನಿ. ಈಗ ನೆಕ್ಸ್ಟ್ ಉಳಿದಿರೋದನ್ನೆಲ್ಲ ನಾವು ಇದಕ್ಕೆ ಹಾಕಿ ಕಣ್ಣು ಸೆಟುಗಕ್ಕೆ ಹಾಕಿಬಿಟ್ಟು ಹಾಕಿದರೆ ಸುಲಭ ಆಗುತ್ತೆ ಅಂತ ಅಷ್ಟೇ ಎಲ್ಲ. ಇಲ್ಲಾಂದರೆ ಒಂದೊಂದೇ ಹಾಕಿದಾಗ ಅದು ಸ್ವಲ್ಪ ಹೊರಗಡೆ ಇದಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಪಾತ್ರೆ ಇದಕ್ಕೆ ಹಾಕಿ ಸೌಟುಗೆ ಸೌಟಿಗೆ ಹಾಕಿಬಿಟ್ಟು ಹಾಕಿದರೆ ಸುಲಭ ಆಗುತ್ತೆ. ಫಸ್ಟಿಗೆ ಹಾಕಿ ಕೂಡಲೇ ತಿರುಗಬೇಡಿ, ಒಂದು ಎರಡು ನಿಮಿಷ ತಿರುವಿರಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರೆ ಸಾಕು, ಹೈ ಫ್ಲೇಮಲ್ಲಿ ಇಡಬೇಡಿ, ಕೂಡಲೇ ಕೆಂಪಗಾಗತ್ತೆ, ಒಳಗೆ ಆಗಲ್ಲ. ಅದನ್ನು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ. ಕೆಂಪಾಗುವವರೆಗೂ ಕರೀರಿ. ನೋಡಿ, ಈ ಥರ ಬರುತ್ತೆ. ತುಂಬಾ ರುಚಿಯಾಗಿರುತ್ತೆ. ಹೊರಗಡೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಸ್ವಲ್ಪ ಮೆತ್ತಗಿರುತ್ತೆ. ಸಾಸ್ ಜೊತೆ ತಿನ್ಬಹುದು, ಇಲ್ಲಾಂದರೆ ಹಾಗೂ ತಿನ್ಬೋದು. ತುಂಬ ರುಚಿಯಾಗಿರುತ್ತೆ. ಮಕ್ಕಳೆಲ್ಲ ಹಾಗೆ ತಿಂತಾರೆ. ಸಾಸ್ ಜೊತೆ ಇದ್ರೂ ಇನ್ನೂ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ. ಸ್ವಲ್ಪ ಕೆಲಸ ಅಷ್ಟೇ, ಹೆಚ್ಚೇನು ಕೆಲಸ ಇಲ್ಲ. ಆದರೂ ತುಂಬ ರುಚಿಯಾಗಿರುವಂತಹ ಒಂದು ತಿಂಡಿ. ಟೀ ಟೈಮ್ Snacks, ಸಾಯಂಕಾಲ ತಿಂಡಿಗೆ ಮಾಡ್ಬೋದು. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಮನೆಗಳಲ್ಲಿ. ಮಾಡಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮಗೆ ಏನು ಅನ್ನಿಸ್ತು ವಿಡಿಯೋ ನೋಡಿ ಅಂತ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದು ಮರಿಬೇಡಿ. ಆಮೇಲೆ ಸ ಚಾನಲ್ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಬಟನ್ ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. Thank you.